ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಮತ್ತೊಂದು ನೋಟಿಸನ್ನು ಕೊಡಲಾಗಿದೆ. ಈ ಹಿಂದೆ ಕೂಡ ಅವರ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಒಂದು ನೋಟಿಸನ್ನು ಕೊಡಲಾಗಿತ್ತು. ತತ್ಕ್ಷಣವೇ ಕಾರ್ಖಾನೆಯನ್ನು ಮುಚ್ಚಬೇಕು ಅಂತ ಬಂದಂತಹ ನೋಟಿಸ್ ಅದು. ಈಗ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ನ ಸೇರಿದ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಮತ್ತೊಂದು ನೋಟಿಸ್ ಬಂದಿದೆ. ಕಬ್ಬು ಅಭಿವೃದ್ಧಿ ಆಯುಕ್ತರು ಸಕ್ಕರೆ ನಿರ್ದೇಶಕರಿಂದ ಬಂದಿರುವಂತಹ ನೋಟಿಸ್ ಇದು. ಸಿದ್ಧಸಿರಿ ಸಕ್ಕರೆ ಕಾರ್ಖಾನೆಯಲ್ಲಿ ಅನುಮತಿ ಪಡೆಯದೆ ಕಬ್ಬು ಅರೆದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದಿರುವಂತಹ ನೋಟಿಸ್ ಇದು. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಯಮ ಉಲ್ಲಂಘನೆಯ ನೋಟಿಸನ್ನು ಕೊಟ್ಟಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಮತಿ ಇಲ್ಲ ಅಂತ ಹೇಳಿ ನೋಟಿಸನ್ನು ಜಾರಿಗೊಳಿಸಲಾಗಿದೆ. ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ನೋಟಿಸ್ಗೆ ಉತ್ತರಿಸುವಂತೆ ನೋಟಿಸ್ನಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಸಮಜಾಯಿಷಿ ಉತ್ತರ ನೀಡದಿದ್ದರೆ ಮೊಕದ್ದಮೆ ದಾಖಲಿಸುವ ಎಚ್ಚರಿಕೆಯನ್ನು ಕೂಡ ಈ ಒಂದು ನೋಟಿಸ್ನಲ್ಲಿ ಹಲವು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಕಲಬುರಗಿ ಜಿಲ್ಲೆ ಚಿಂಚೋಳಿ ಪಟ್ಟಣದ ಹೊರವಲಯದಲ್ಲಿ ಈ ಕಾರ್ಖಾನೆ ಇದೆ. ಸಿದ್ಧಸಿರಿ ಸಕ್ಕರೆ ಕಾರ್ಖಾನೆ ಅನುಮತಿ ಪಡೆಯದೆ ಕಬ್ಬು ಅರೆದಿರೋದು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮ ಉಲ್ಲಂಘನೆ ಮಾಡಿರೋದು, ಅನುಮತಿಯನ್ನೇ ಪಡೆದುಕೊಳ್ಳದೆ ಕಾರ್ಯೋನ್ಮುಖರಾಗಿರೋ ಹಿನ್ನೆಲೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸೇರಿದಂತಹ ಸಿದ್ಧಸಿರಿ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ನೋಟಿಸನ್ನು ನೀಡಲಾಗಿದೆ. ಈ ಹಿಂದೆ ಕೂಡ ಒಂದು ನೋಟಿಸ್ ಬಂದಿತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಕಾರ್ಖಾನೆಗೆ ಸಂಬಂಧಪಟ್ಟಂತೆ. ಇದೀಗ ಮತ್ತೊಂದು ನೋಟಿಸ್ ಬಂದಿರುವಂಥದ್ದು. ಆ ಬಾರಿ ಬಂದ ನೋಟಿಸ್ಗೆ ಸಂಬಂಧಪಟ್ಟಂತೆ ಮಾತನಾಡಿದಂತಹ ಬಸನಗೌಡ ಪಾಟೀಲ್ ಯತ್ನಾಳ್, ನಾನ್ನೂರ ಐನೂರು ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ, ಕಾರ್ಖಾನೆ ಮುಚ್ಚುವಂಥ ಪ್ರಶ್ನೆ ಇಲ್ಲ, ಅದೇನೇ ಕಾನೂನು ಹೋರಾಟ ಇದ್ರೂ ಅದನ್ನು ನಾನು ಎದುರಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದರು. ನಿಯಮಗಳ ಉಲ್ಲಂಘನೆ ಆಗ್ತಿದೆ, ಕಾರ್ಖಾನೆಯ ತ್ಯಾಜ್ಯವನ್ನು ನೀರಿಗೆ ಬಿಡಲಾಗ್ತಾ ಇದೆ, ನದಿಗೆ ಬಿಡಲಾಗ್ತಾ ಇದೆ, ಈ ರೀತಿಯ ಒಂದಷ್ಟು ಅಸಮಾಧಾನ ಸುತ್ತಮುತ್ತಲ ಜನರ ಕಡೆಯಿಂದ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲು ಮಾಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ನೋಟಿಸನ್ನು ಕೊಡಲಾಗಿತ್ತು. ಈಗ ಮತ್ತೊಂದು ನೋಟಿಸ್ ಬಂದಿರೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬಂದಿರುವಂತಹ ನೋಟಿಸ್ ಅದು. ಕಬ್ಬು ಅಭಿವೃದ್ಧಿ ಆಯುಕ್ತರು ಸಕ್ಕರೆ ನಿರ್ದೇಶಕರಿಂದ ನೋಟಿಸನ್ನು ಜಾರಿ ಮಾಡಲಾಗಿದೆ. ಆ ನೋಟಿಸ್ನ ಪ್ರತಿಯನ್ನು ನೀವಿಲ್ಲಿ ಗಮನಿಸಬಹುದು. ಹಲವು ವಿಚಾರಗಳನ್ನು ಈ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮ ಅಂತಿರುತ್ತೆ. ನೀವೊಂದು ಕಾರ್ಖಾನೆ ಆರಂಭ ಮಾಡಬೇಕು ಅಂತ ಹೇಳಿದ್ರು ಕೂಡ ಅನುಮತಿ ಬೇಕು, ಅಲ್ಲಿ ಯಾವ ರೀತಿ ಕೆಲಸಗಳನ್ನು ನಿರ್ವಹಿಸ್ತೀರಿ ಅನ್ನೋದ್ರ ಬಗ್ಗೆ ಅನುಮತಿಯನ್ನು ಪಡೆದುಕೊಳ್ಬೇಕಾಗತ್ತೆ. ಆ ನಿಯಮಗಳ ಉಲ್ಲಂಘನೆಯಾಗಿದೆ ಅನ್ನುವ ಹಿನ್ನೆಲೆಯಲ್ಲಿ ಬಂದಿರುವಂತಹ ನೋಟಿಸ್ ಇದು. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸಿದ್ದು ಸಾತೆಹಾಳ್ ನೀಡ್ತಾರೆ. ಸಿದ್ದು, ಇದೀಗ ಮತ್ತೊಮ್ಮೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ನೋಟಿಸನ್ನು ಕೊಟ್ಟಿರುವಂಥದ್ದು ಯಾವ ಕಾರಣಕ್ಕೆ, ಯಾವ ನಿಯಮದ ಉಲ್ಲಂಘನೆಯಾಗಿದೆ, ನೋಟಿಸ್ನಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ?
ಬಾರಿಗೆ ಏನು ಶಾಸಕ Basangouda Patil Yatnal ಅವರಿಗೆ ಒಂದು ಅವರ ಸಕ್ಕರೆ ಕಾರ್ಖಾನೆ ಹಿನ್ನೆಲೆಯಲ್ಲಿ ಒಂದು ನೋಟಿಸ್ ಜಾರಿಗೊಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ಅವರೇ ಆ ಕಾರ್ಖಾನೆ ಮಾಲೀಕರಾಗಿರೋದ್ರಿಂದ ಏನು ಪ್ರಮುಖವಾಗಿ ಕಬ್ಬು ಅಭಿವೃದ್ಧಿ ಆಯುಕ್ತರು ಮತ್ತು ಸಕ್ಕರೆ ನಿರ್ದೇಶಕರಿಂದ ಒಂದು ನೋಟಿಸ್ ಜಾರಿಯಾಗಿದೆ. ಏನು Basangouda Patil Yatnal ಮಾಲೀಕತ್ವದ ಸಿದ್ದಸಿರಿ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ಅನುಮತಿ ಪಡೆಯದೆ ಕಬ್ಬು ಅರಿಯುವುದು ಹಾಗೂ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ನಿಯಮವನ್ನ ಉಲ್ಲಿಂಗ್ ಉಲ್ಲಂಘನೆ ಮಾಡಿರ್ತಕ್ಕಂಥ ವಿಚಾರ ಸಂಬಂಧಪಟ್ಟಂಗೆ ಈ ಒಂದು ನೋಟಿಸ್ ನ ಜಾರಿಗೊಳಿಸತಕ್ಕಂಥದ್ದು. ಹೀಗಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಮತಿ ಪಡೆಯದೆ ಅವರು ಒಂದು ಕಬ್ಬನ್ನ ನುಡಿಸಿದ್ದಾರೆ. ಜೊತೆಗೆ ಆ ಕಬ್ಬಿನ ರಸ ಮತ್ತು ಸಕ್ಕರೆ ಆ ಸಿರಪ್ ನಿಂದ ಎಥನಾಲ್ ಉತ್ಪಾದನೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ನೋಟಿಸ್ ನೀಡಿದ್ದಾರೆ. ಈ ಹಿಂದೆ ನೋಟಿಸ್ ನೀಡಿದ್ರು, ಇದ್ರ ಜೊತೆ ಸಂಬಂಧಪಟ್ಟಂಗೆ ಅದಕ್ಕೆ ಒಂದು ಸೂಕ್ತವಾದ ಉತ್ತರವನ್ನ ಅವರು ಇಲ್ಲಿವರೆಗೆ ನೀಡಿಲ್ಲ ಅನ್ನೋ ಕಾರಣಕ್ಕಾಗಿ ಮತ್ತೊಂದು ನೋಟಿಸ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ನೋಟಿಸ್ಗೆ ಸಮಜಾಯಿಷಿ ಉತ್ತರ ನೀಡದೆ ಹೋದ್ರೆ ಅವ್ರ ಮೇಲೆ ಮೊಕದ್ದಮೆ ದಾಖಲೆ ಮಾಡಲಾಗುವುದು ಅಂತಕ್ಕಂಥ ಎಚ್ಚರಿಕೆಯನ್ನ ಸಹಿತ ಏನು ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಏನು ಕಬ್ಬು ಅಭಿವೃದ್ಧಿ ಆಯುಕ್ತರು ಹಾಗೂ ಸಕ್ಕರೆ ನಿರ್ದೇಶಕರಿಂದ ಈ ಒಂದು ನೋಟಿಸ್ ಜಾರಿಗೊಳಿಸಿರ್ತಕ್ಕಂಥದ್ದು. ದಿವ್ಯ.
ಯಾವಾಗ ನೋಟಿಸ್ ಕೊಟ್ಟಿರೋದು? ಇದಕ್ಕೇನಾದರೂ ಪ್ರತಿಕ್ರಿಯೆ ಶಾಸಕರು ಕೊಟ್ಟಿದ್ದಾರಾ?
ಆ, ಇಲ್ಲ ದಿವ್ಯ, ನಿನ್ನೆ ಏನೋ ನಿನ್ನೆ ಹದಿನಾರನೇ ತಾರೀಕಿಗೆ ಈ ಒಂದು ನೋಟಿಸ್ ಜಾರಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಮಾಧ್ಯಮಗಳಿಗೆ ಈ ಒಂದು ನೋಟಿಸ್ನ ಪ್ರತಿ ದೊರಕಿದೆ. ಹೀಗಾಗಿ ಆ ಇವತ್ತಿನವರೆಗೆ ಕನಿಷ್ಠ ಪಕ್ಷ ಇವತ್ತು ಅವರ ಅನ್ನೋ ನೋಟಿಸ್ ಉತ್ತರವನ್ನ ಕೊಡಬೇಕಾಗುತ್ತೆ. ಕೊಡದೆ ಹೋದ್ರೆ ಅವ್ರ ಮೇಲೆ ಮೊಕದ್ದಮೆ ಸಹಿತ ದಾಖಲೆ ಮಾಡಲಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ನೋಟಿಸ್ ನಲ್ಲಿ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಇದೆ.
ಕಳೆದ ಬಾರಿ ನೋಟಿಸನ್ನು ಕೊಟ್ಟ ಸಂದರ್ಭದಲ್ಲಿ ನಿಯಮಗಳ ಉಲ್ಲಂಘನೆಯಾಗಿದೆ, ತತ್ಕ್ಷಣವೇ ಕಾರ್ಖಾನೆಯನ್ನು ಮುಚ್ಚಬೇಕು ಅನ್ನುವಂಥ ನೋಟಿಸನ್ನು ಕೊಡಲಾಗಿತ್ತು. ಆಗಲೂ ಕೂಡ ಏನು ಕಾನೂನು ಹೋರಾಟ ಇದೆ, ಅದು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನ ಯತ್ನಾಳ್ ಅವ್ರು ಹೇಳಿರ್ತಾರೆ. ಸದ್ಯ ಕಾರ್ಖಾನೆ ರನ್ ಆಗ್ತಿದೆಯಾ ಇಲ್ವಾ?
ಹೌದು, ಯಾಕಂದ್ರೆ ಈ ಹಿಂದೆ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಅವರು ಕಾರ್ಖಾನೆ ಏನು ಆ ನೋಟಿಸ್ಗೆ ಮತ್ತು ತಡೆಯಾಜ್ಞೆ ತರುವ ಮೂಲಕ ನ್ಯಾಯಾಲಯದ ಮೊರೆ ಹೋಗಿ ತಡೆಯಾಜ್ಞೆ ತಂದು ಕಾರ್ಖಾನೆಯನ್ನು ಪ್ರಾರಂಭ ಮಾಡಿತ್ತು. ಅದಾದ್ಮೇಲೆ ಬಟ್ ಆ ಒಂದು ಏನ್ ನೋಟಿಸ್ ಕೊಟ್ಟಿದ್ರು ತಡೆಯಾಜ್ಞೆ ತಂದಿಲ್ಲ, ಅದಕ್ಕೆ ಸಮಜಾಯಿಷಿ ಉತ್ತರ ಕೊಟ್ಟಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಈಗ ಕಾರ್ಖಾನೆ ರನ್ ಆಗ್ತಿದೆ. ಬಟ್ ಅವರೇನು ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರೆ ಮತ್ತೆ ನಿರಂತರ ಉಲ್ಲಂಘನೆ ಮಾಡ್ತಿದ್ದಾರೆ, ಅದನ್ನ ಪಾಲನೆ ಮಾಡ್ತಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಅದ್ರ ಜೊತೆ ಏನು ನೋಟಿಸ್ ಕೊಟ್ಟಿದ್ರು ಅದಕ್ಕೆ ಉತ್ತರವೂ ಸಹಿತ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಈ ನೋಟಿಸ್ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡಿರ್ತಕ್ಕಂಥದ್ದು. ದಿವ್ಯಾ.
ಇಲ್ಲಿ ಕೇವಲ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮದ ಉಲ್ಲಂಘನೆ ಹಿನ್ನೆಲೆಯಲ್ಲಿ ನೋಟಿಸ್ ಕೊಟ್ಟಿರೋದು ಅಂತ ಅನ್ಸುತ್ತಾ, ಅಥವಾ ರಾಜಕೀಯ ದುರುದ್ದೇಶ ಕಂಡು ಬರ್ತಾ ಇದೆಯಾ?
ಹೌದು, ಹಾ ಇಲ್ಲಿ ಒಂದು ಹಂತದಲ್ಲಿ ಆ ರಾಜ್ಯ ನಿಯಂತ್ರಣ ಮಂಡ ಏನ್ ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಯಮಗಳ ಉಲ್ಲಂಘನೆ ಜೊತೆಗೆ, ಯಾಕಂದ್ರೆ ಸಾಕಷ್ಟು ನಾವು ಕಲಬುರಗಿಯಲ್ಲಿ ನೋಡಿದಾಗ ಸುಮಾರು ಸಕ್ಕರೆ ಕಾರ್ಖಾನೆಗಳಿವೆ. ಈ ರೇಣುಕಾ ಶುಗರ್ಸ್ ಆಗಿರ್ಲಿ, ಬೇರೆ ಬೇರೆ ಸಕ್ಕರೆ ಕಾರ್ಖಾನೆಗಳು ಸಹಿತ ಇದೇ ನಿಯಮ ನಿಯಮವನ್ನು ಉಲ್ಲಂಘನೆ ಮಾಡ್ತಿವೆ. ಆದ್ರೆ ಇಲ್ಲಿ ಬಾರಿ ಬಾರಿ Basangouda Patil Yatnal ಮಾಲೀಕತ್ವದ ಈ ಒಂದು ಯತ್ನಾಳ್ ಕಾರ್ಖಾನೆಗೆ ಸಕ್ಕರೆ ಕಾರ್ಖಾನೆಗೆ ನೋಟಿಸ್ ಕೊಡೋ ಉದ್ದೇಶದಲ್ಲಿ ರಾಜಕೀಯ ಅಡಗಿದೆ ಅಂತಕ್ಕಂಥ ಆ ಅಭಿಪ್ರಾಯ ಎಲ್ಲೆಡೆ ಕೇಳಿ ಬರ್ತಕ್ಕಂಥದ್ದು. ಯಾಕಂದ್ರೆ ಆ ಕಾರ್ಖಾನೆಗಳಿಗೆ ಯಾಕೆ ಈ ನಿಯಮ ಆಗಲ್ಲ, ಅವ್ರಿಗೆ ಯಾಕೆ ನೋಟಿಸ್ ಕೊಡಲ್ಲ, ಅವರಿಂದ ಅವ್ರ ಮೇಲೆ ಯಾಕೆ ಈ ರೀತಿ ಕ್ರಮಗಳನ್ನು ಕೈಗೊಳ್ಳಲ್ಲ, ಕೇವಲ ಯತ್ನಾಳ್ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡಲಾಗ್ತಿದೆ ಅಂತಕ್ಕಂಥ ಮಾತು ಕೇಳಿ ಬರ್ತಿದೆ. ಆದ್ರೆ ಅಧಿಕಾರಿಗಳು ಆ ಎಲ್ಲೋ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದು ಈ ರೀತಿ ನೋಟಿಸ್ಗಳನ್ನ ಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಅಂತಕ್ಕಂಥ ಅಭಿಪ್ರಾಯ ಸಹಿತ ವ್ಯಕ್ತವಾಗ್ತಿದೆ. ಈಗ.
ರೈಟ್ ಸಿದ್ದು, thank you ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.